ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ Juki LK 1900 ASS. ಅದರಲ್ಲಿ ಯಾವ ಥರ ಬಟನಿಂದ ಬಾಲ್ಟೆಕ್ಗೆ ಕನ್ವರ್ಟ್ ಮಾಡೋದು, ತಿರ್ಗಾ ಬಾಲ್ಟೆಕಲ್ಲಿದ್ದರೆ ಬಾಲ್ಟೆಕ್ಕಿಂದ ಬಟನ್ಗೆ ಯಾವ ಥರ ಕನ್ವರ್ಟ್ ಮಾಡೋದು ಅಂತ ಹೊಸಬ್ನೇ ನೋಡ್ತಾರೆ. ಬೇಗ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಡಿಯೋಗಳು ನಾನು ನಿಮಗೋಸ್ಕರ ಅಪ್ಡೇಟ್ ಮಾಡ್ತೀನಿ. ಕಲರ್ ಮತ್ತು ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಓನ್ಲಿ ವರ್ಕ್ ಲ್ಯಾಂಪ್ ಚೇಂಜ್ ಮಾಡ್ತಲ್ಲ, ಓನ್ಲಿ ಪ್ರೋಗ್ರಾಮಲ್ಲಿ ಸೆಟ್ ಮಾಡೋದು ಮಾತ್ರ ಹೇಳ್ಕೊಡ್ತೀನಿ. ಈಗ ವರ್ಕ್ ಲ್ಯಾಂಪ್ ಇಲ್ಲ ಅಂದು ಬಾಲ್ಟೆಕ್ ವರ್ಕ್ ಲ್ಯಾಂಪ್ ಮಾತ್ರ ಇಲ್ಲ, ಓನ್ಲಿ ಪ್ರೋಗ್ರಾಮ್ ಯಾವ ಥರ ಚೇಂಜ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಓಕೆನಾ? ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಒನ್ ಟೈಮ್ ಮಿಷಿನಲ್ಲಿ ಟೆಸ್ಟ್ ಇಟ್ಟು ತೋರಿಸ್ಬಿಡ್ತೀನಿ ನಿಮಗೆ. ಬಾಲ್ಟೆಕ್ ಸಾರಿ ಬಟನಲ್ಲಿದೆ ಇಂಟು, ಓಕೆನಾ? ಇಂಟು ಇದೆ. ಅದಾದಮೇಲೆ ರೆಡಿ ಪ್ರೆಸ್ ಮಾಡಿ ಕ್ಲಾಂಪ್ ಎದ್ದೇಳುತ್ತೆ. ಇವಾಗ ನಾವು ಮಾಡ್ಬೇಕಾದ್ರೆ ಕೆಲಸ, ರೆಡಿ ಕೀ ಆಫ್ ಮಾಡಿ. ರೆಡಿ ಲೈಟ್ ಆಫ್ ಆದಮೇಲೆ ಎಮ್ ಕೀ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಎರಡು ಸೌಂಡ್ ಬರುತ್ತೆ, ಎರಡು ಸೌಂಡ್ ಬರಬೇಕು. ಒಂದು, ಎರಡು, ಎರಡು ಬಂದಮೇಲೆ ಬಿಟ್ಬಿಡಿ. ಅದಾದಮೇಲೆ ಪ್ರೋಗ್ರಾಮ್ ನಂಬರ್ 241ಗೆ ಹೋಗಿ. 241ನಲ್ಲಿ 7 ಇದೆ, ಓಕೆನಾ? ಇದನ್ನು 0 ಮಾಡಬೇಕು. ಫಸ್ಟು ರೆಡಿ ಆಫ್ ಫಸ್ಟು ಇದನ್ನ 0 ಮಾಡಿ. 241 ಆದಮೇಲೆ ರೆಡಿ ಕೀ ಒಂದು ಟೈಮ್ ಪ್ರೆಸ್ ಮಾಡಿ, ಲೈಟ್ ಆನ್ ಆಗುತ್ತೆ ರೆಡಿ ಕೀ ಇದು, ಓಕೆನಾ? ಅದಾದಮೇಲೆ 241ನ 0 ಮಾಡಿ. 0 ಮಾಡಾದಮೇಲೆ ರೆಡಿ ಕೀ ಒನ್ ಟೈಮ್ ತಿರ್ಗಾ ಪ್ರೆಸ್ ಮಾಡಿ, ರೆಡಿ ಆಟೋಮೆಟಿಕ್ ಆಫ್ ಆಗುತ್ತೆ. ಅದಾದಮೇಲೆ ಎಮ್ ಕಿ. ಇವಾಗ ಮಿಷಿನ್ ಆಫ್ ಮಾಡಿ ಆನ್ ಮಾಡಿ. ನಾನು ನಿಪ್ಪರ್ ಸೆನ್ಸರ್ ಆಫ್ ಮಾಡ್ತಾಯಿದ್ದೀನಿ. ನಾನು ಪ್ರೋಗ್ರಾಮ್ ಇವಾಗ 2 ಇಡ್ತಾಯಿದ್ದೀನಿ. ಇವಾಗ ರೆಡಿ. ಇವಾಗ ಬಾಲ್ಟೆಕ್ ಕನ್ವರ್ಟ್ ಆಗೋಯ್ತು. ಓನ್ಲಿ ನಾವು ಇವಾಗ ಕ್ಲಾಮ್ ಸೆಟ್ ಚೇಂಜ್ ಮಾಡ್ಕೊಂಡ್ರೆ ನಿಮಗೆ ಬಾಲ್ಟೆಕ್ ಸ್ವಿಚ್ ಬರುತ್ತೆ. ನೋಡ್ಬೋದು. ಈಗ ನಾನು ಟೆಸ್ಟ್ ಇಟ್ಟು ತೋರಿಸ್ತೀನಿ. ಇದು ಬಾಲ್ಟೆಕ್. ನೀವೀಗ ಓನ್ಲಿ ಬಾಲ್ಟೆಕ್ ಅಸೆಂಬ್ಲಿ ಅಂದರೆ ವರ್ಕ್ ಲ್ಯಾಂಪ್ ಅಸೆಂಬ್ಲಿ ಇದೆ, ಅದು ಮಾತ್ರ ಫಿಟ್ ಮಾಡಿಕೊಂಡ್ರೆ ನಿಮಗೆ ಬಾಲ್ಟೆಕ್ ಕನ್ವರ್ಟ್ ಆಗೋಯ್ತು ಮಿಷಿನು. ಓಕೆನಾ? ನೋಡ್ಬೋದು. ಓಕೆನಾ? ಇವಾಗ ತಿರ್ಗಾ ಇದನ್ನು ನಾನು ಬಟನ್ಗೆ ಕನ್ವರ್ಟ್ ಮಾಡಬೇಕು. ಒನ್ ಟೈಮ್ ಮಿಷಿನ್ ಆಫ್ ಮಾಡಿ ಆನ್ ಮಾಡ್ಕೊಳ್ಳಿ. ರೆಡಿ, ತಿರ್ಗಾ ರೆಡಿ ಆಫ್ ಮಾಡಿ, ಎಮ್ ಕಿ ಲಾಂಗ್ ಪ್ರೆಸ್ ಮಾಡಿಟ್ಕೊಳ್ಳಿ. ಎರಡು ಸೌಂಡ್ ಬರುತ್ತೆ, ಕುಯ್ ಕುಯ್ ಅಂತ ಎರಡು ಸೌಂಡು.
ಸಿಂಪಲ್ ಆಗಿದೆ. ಓಕೆ, ಇವಾಗ ನಾನು 241 ಪ್ರೋಗ್ರಾಮ್ ನಂಬರ್ ಅಥವಾ 241ಗೆ ಹೋಗ್ತೀನಿ. ರೆಡಿ ಆನ್ ಮಾಡ್ತೀನಿ, ಲೈಟ್ ಆನ್ ಆಗುತ್ತೆ. ಪ್ರೋಗ್ರಾಮ್ ನಂಬರ್ 7 ಇಡ್ತೀನಿ 241ನಲ್ಲಿ. ತಿರ್ಗಾ ರೆಡಿ ಪ್ರೆಸ್ ಮಾಡ್ತೀನಿ, ಲೈಟ್ ಆಫ್ ಆಗುತ್ತೆ ಆಟೋಮೆಟಿಕ್ಕು. ಅದಾದಮೇಲೆ M key one time machine off ಮಾಡಿ ಆನ್ ಮಾಡ್ತೀನಿ. ನಮಗೆ ಯಾವ ಪ್ಯಾಟರ್ನ್ ಬೇಕು? ನಾ ಇಂಟು ಇಟ್ಟಲ್ಲ, ಇಂಟುಗೆ 13 ಇಟ್ಕೊಳ್ತೀನಿ. ಇವಾಗ ರೆಡಿ. ಇವಾಗ ನೋಡ್ಬೋದು ನೀವು, ಇಂಟು ಬರುತ್ತೆ ಅಲ್ಲ. ಎಷ್ಟು ಸಿಂಪಲ್ ಇದೆ ಪ್ರೋಗ್ರಾಮಲ್ಲಿ. ನೀವು ಒಂದು ಕ್ಲಾಂಪ್, ವರ್ಕ್ ಕ್ಲಾಂಪ್ ಅಸೆಂಬ್ಲಿಗಳು ಇಟ್ಕೊಂಡ್ರೆ ಸಾಕು, ನೀವು ಭಾಳ ಚೇಂಜ್ ಮಾಡ್ಕೋಬೋದು ಈ ಮಾಡಲಲ್ಲಿ. ಓಕೆ, ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ. LK1900 SS ಅದರಲ್ಲಿ ಯಾವ ಥರ ಬಟನಿಂದ ಬಾಲ್ಟೆಕ್ಗೆ, ಬಾಲ್ಟೆಕ್ಕಿಂದ ಬಟನ್ಗೆ ಯಾವ ಥರ ಕನ್ವರ್ಟ್ ಮಾಡೋದು ಪ್ರೋಗ್ರಾಮಲ್ಲಿ ಅಂತ.